SRI GURUCHARITHRAE ADHYAYA 32. ಶ್ರೀ ಗಣೇಶಾಯ ನಮಃ. ಶ್ರೀ ಸರಸ್ವತ್ಯೇ ನಮಃ. ಶ್ರೀ ದತ್ತಾಯ ಗುರುವೇ ನಮಃ. ನಾಮಾಧಾರಕ ಬೃಹಸ್ಪತಿಯು ವಿವರಿಸಿದ ವಿಧವಾ ಧರ್ಮಗಳು ಈ ರೀತಿ ಇವೆ. ಗಂಡನು ಸತ್ತು ಹೋದಾಗ ಹೆಂಡತಿಯು ಗರ್ಭವತಿಯಾದರಾಗಲಿ ಹಸುಗೂಸಿನ ತಾಯಿಯಾದರಾಗಲಿ ಸಹಗಮನ ಮಾಡಬಾರದು. ಆದರೆ ಆ ಸ್ತ್ರೀಯು ಬಹಳ ಕಠಿಣವಾದ ವ್ರತಗಳನ್ನು ಮಾಡುತ್ತಾ ಆಹಾರ ನಿಯಮಗಳನ್ನು ಪಾಲಿಸುತ್ತಾ ಗಂಡನನ್ನೇ ಪರಮೇಶ್ವರನೆಂದು ಪೂಜಿಸುತ್ತಾ ಜೀವನವನ್ನು ಕಳೆಯ ಬಯಸಿದರೆ ಆಕೆಯು ಗಂಗಾ ಭಾಗೀರಥಿ ಸಮಾನಳಾದ ಪವಿತ್ರಳೆಂದು ಹೇಳಲಾಗಿದೆ. ಅಲಂಕಾರಗಳು, ಪರಿಮಳ ದ್ರವ್ಯಗಳು, ಸೌಭಾಗ್ಯ ಸೂಚಕ ಗುರುತುಗಳನ್ನು ತ್ಯಜಿಸಬೇಕು. ನಿನಗೆ ಯಾವುದು ಇಷ್ಟವೋ ಅದನ್ನು ನಿರ್ಣಯಿಸು ಎಂದು ಬೋಧಿಸಲು ಆಕೆಯು, ತಂದೆ, ನನಗೆ ಆಪತ್ತಿನ ಸಮಯದಲ್ಲಿ ದರ್ಶನವಿತ್ತಿರಿ. ನೀವು ಹೇಳಿದ ಪ್ರಕಾರ ನನ್ನಂತಹ ಚಿಕ್ಕ ವಯಸ್ಸಿನಲ್ಲಿರುವವರಿಗೆ ವಿಧವಾ ಧರ್ಮಗಳಿಗಿಂತಲೂ ಸಹಗಮನವೇ ಮೇಲೆನಿಸುತ್ತದೆ. ನನ್ನನ್ನು ಹರಸಿ ಬರುವ ಜನ್ಮದಲ್ಲಾದರೂ ಪುಣ್ಯ ಸ್ತ್ರೀಯಾಗಿ ಸಂತಾನವತಿಯಾಗಿ ಮರಣಿಸುವ ವರವನ್ನು ಕೊಡಿರಿ ಎಂದು ಪ್ರಾರ್ಥಿಸಿದಳು. ಆಗ ಯೋಗಿ ಪುಂಗವನು, ತಾಯಿ, ನೀನು ಇಷ್ಟು ದೂರ ಆಸೆಯಿಂದ ಬಂದಿರುವೆ, ಗುರುದರ್ಶನ ಮಾಡಿಕೊಂಡು ನಂತರ ಸಹಗಮನ ಮಾಡು ಎಂದು ಆಕೆಯ ಕೈಯಲ್ಲಿ 4 ರುದ್ರಾಕ್ಷಿಗಳನ್ನು ಕೊಟ್ಟು ಶವದ ಮೇಲೆ ಸ್ವಲ್ಪ ವಿಭೂತಿಯನ್ನು ಚೆಲ್ಲಿ 2 ಕಿವಿಗಳಿಗೆ 2 ರುದ್ರಾಕ್ಷಿಗಳನ್ನು ಕಟ್ಟು, 2 ರುದ್ರಾಕ್ಷಿಗಳನ್ನು ಕುತ್ತಿಗೆಯಲ್ಲಿ ಕಟ್ಟು, ಗುರುಪಾದಗಳಿಗೆ ಅಭಿಷೇಕ ಮಾಡಿ ತೀರ್ಥವನ್ನು ಶವದ ಮೇಲೆ ಹಾಕಿ ನಂತರ ದಹನ ಕೆಲಸವನ್ನು ಮುಗಿಸು ಎಂದು ಹರಸಿ ಹೊರಟು ಹೋದರು. ಸಾವಿತ್ರಿಯು ಆತನು ಹೇಳಿದ ಹಾಗೆ ಮಾಡಿ ಗುರುದರ್ಶನಕ್ಕಾಗಿ ಹೊರಟಳು. ಇಲ್ಲಿ ಶವವನ್ನು ತನ್ನೊಡನೆ ಬಂದಿದ್ದ ಪರಿಚಾರಕರಿಗೆ ಒಪ್ಪಿಸಿ ಹೋಗಿ ಶ್ರೀ ಗುರುಗಳನ್ನು ದರ್ಶಿಸಿ ದೂರದಿಂದಲೇ ನಮಸ್ಕರಿಸಿದಳು. ಶ್ರೀ ಗುರುಗಳು ಕೂಡಲೇ ಅಷ್ಟಪುತ್ರವತೀ ಭವ ಎಂದು ಆಶೀರ್ವದಿಸಿದರು. ಅಲ್ಲಿದ್ದವರೆಲ್ಲರೂ, ಸ್ವಾಮಿ, ಈತನ ಗಂಡನು ಸತ್ತು ಹೋಗಿರುವನು, ಸಹಗಮನ ಮಾಡಲೆಂದೇ ನಿಶ್ಚಯಿಸಿ ಈಕೆಯು ತಮ್ಮ ದರ್ಶನಕ್ಕೆ ಬಂದಿರುವಳು ಎಂದು ಹೇಳಿದರು. ಸ್ವಾಮಿಗಳು, ಹಾಗೋ ಆ ಶವವನ್ನು ತೆಗೆದುಕೊಂಡು ಬನ್ನಿ, ಹೇಗೆ ಸತ್ತಿರುವನೋ ನೋಡೋಣ ಎನ್ನಲು ಎಲ್ಲರೂ ಹೋಗಿ ಕೂಡಲೇ ಶವವನ್ನು ತಂದರು. ಆಗಲೇ ಆ ಗುರುಗಳಿಗೆ ರುದ್ರಾಭಿಷೇಕವು ನಡೆಯುತ್ತಿದೆ. ಆ ತೀರ್ಥವನ್ನು ತಂದು ಕಟ್ಟುಗಳನ್ನು ಬಿಚ್ಚಿದ ಶವದ ಮೇಲೆ ಚೆಲ್ಲಿದ ಕೂಡಲೇ ಶ್ರೀ ಗುರುಗಳ ಕೃಪಾಮೃತ ದೃಷ್ಟಿಯ ಪ್ರಸಾದದಿಂದ ದತ್ತನು ಕಣ್ಣು ತೆರೆದನು. ಹೆಂಡತಿಯೊಡನೆ, ಸಾಧ್ವಿ, ನಾವೀಗ ಎಲ್ಲಿರುವೆವು? ನನಗೆಷ್ಟು ನಿದ್ರೆ ಬಂದು ಬಿಟ್ಟಿದೆ. ಗುರುಗಳ ಸಮಕ್ಷಮಕ್ಕೆ ಬಂದರೂ ನನ್ನನ್ನು ಎಬ್ಬಿಸಲಿಲ್ಲವೇಕೆ ಎನ್ನುತ್ತಿರಲು, ನಾಥ, ಇವರೇ ದತ್ತಾವತಾರಿಗಳಾದ ಶ್ರೀ ಗುರುಗಳು, ನಿಮಗೂ ನನಗೂ ಪ್ರಾಣದಾತ ಎಂದು ಹೇಳಲು ಅವರ ಪಾದಗಳ ಮೇಲೆ ಬಿದ್ದು ನಮಸ್ಕರಿಸಿದನು. ಅಷ್ಟರಲ್ಲಿ ಆತನ ತಂದೆ ತಾಯಿಗಳೂ ಸಹ ಅಲ್ಲಿಗೆ ಬಂದು ಶ್ರೀ ಗುರುಗಳನ್ನು ಸ್ತೋತ್ರ ಮಾಡಿದರು. ಆಗೊಬ್ಬ ಬ್ರಾಹ್ಮಣನು ವಿಧಿಯನ್ನು ಹೇಗೆ ಬದಲಾಯಿಸಿದಿರಿ ಎಂದು ಕೇಳಲು, ಬರುವ ಜನ್ಮದಿಂದ ಆಯಸ್ಸನ್ನು 30 ವರುಷಗಳಷ್ಟು ಸಂವತ್ಸರವನ್ನು ಈ ಜನ್ಮಕ್ಕೆ ಬದಲಾಯಿಸಿದೆವು ಎಂದು ದುಷ್ಟಾಂತದೊಡನೆ ಆತನಿಗೆ ದರ್ಶನ ಮಾಡಿಸಿದರು ಎಂದು ಸಿದ್ಧನು ಹೇಳಿದನು. ಇಲ್ಲಿಗೆ 32ನೇ ಅಧ್ಯಾಯವು ಸಮಾಪ್ತಿಯಾಯಿತು. ಜೈ ಗುರುದೇವ ದತ್ತ.